ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ digitalknowledge21c ಅಥವಾ DK21C. ಇವತ್ತಿನ ಈ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಸ್ಟೋರಿನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಏನಪ್ಪ ಇದು ಸ್ಟೋರಿ ಅಂದರೆ, ಪುಷ್ಪ 2 ಸ್ಕ್ರೀನಿಂಗ್ನಲ್ಲಿ ಕಾಲು ತುಳಿತದಿಂದ ಮಹಿಳೆ ಸಾವನ್ನಪ್ಪಿದಂಥ ಪ್ರಕರಣದಲ್ಲಿ ನಟ ಅಲ್ಲು ಅರ್ಜುನ್ ಬಂಧನ. ಇದು ಪ್ರಕರಣ ಡಿಸೆಂಬರ್ 4ರಂದು ನಡೆದಂಥ ಘಟನೆ. ಏನಪ್ಪ ಅಂದರೆ, ಹೈದರಾಬಾದ್ನ ಐಕಾನಿಕ್ ಸಂಧ್ಯಾ ಥಿಯೇಟರ್ನಲ್ಲಿ ಪುಷ್ಪ 2 ಚಿತ್ರದ ಪ್ರಥಮ ಪ್ರದರ್ಶನದ ವೇಳೆ ನೂಕುನುಗ್ಗಲು ಏರ್ಪಟ್ಟು ಮಹಿಳೆಯೊಬ್ಬರು ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಾಗೂ ಆ ಮಹಿಳೆಯ ಹೆಸರು 39 ವರ್ಷದ ರೇವತಿ ಅವರ ಸಾವು ಹಾಗೂ ಅವರ ಮಗ 8 ವರ್ಷದ ಮಗನನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇದು ಪ್ರಕರಣ. ಮಹಿಳೆಯ ಕುಟುಂಬ ದೂರಿನ ಮೇರೆಗೆ ಪೊಲೀಸರು ಡಿಸೆಂಬರ್ 5ರಂದು ಅಲ್ಲು ಅರ್ಜುನ್ ಹಾಗೂ ಅವರ ಭದ್ರತಾ ತಂಡ, ಥಿಯೇಟರ್ನ ಆಡಳಿತ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಹೈದರಾಬಾದ್ನ ಚಿಕ್ಕದಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಅಲ್ಲು ಅರ್ಜುನ್ ಅವರ ಭದ್ರತಾ ತಂಡ ಮತ್ತು ಸಂಧ್ಯಾ ಥಿಯೇಟರ್ನ ಆಡಳಿತ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 105 ಕೊಲೆಗೆ ಸಮನಾಗಿರುವುದಿಲ್ಲ ಮತ್ತು 118 ಭಾಗ 1ರ ಒಂದು ಅಂದರೆ ಗಾಯಕ್ಕೆ ಕಾರಣವಾದ ಶಿಕ್ಷೆ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಅಲ್ಲು ಅರ್ಜುನ್ ಸ್ಕ್ರೀನಿಂಗ್ಗೆ ಬರಬೇಕಿದ್ದಂಥ ಬಗ್ಗೆ ತೆಲಂಗಾಣ ಪೊಲೀಸರಿಗೆ ಮಾಹಿತಿ ನೀಡಿಲ್ಲ ಹಾಗೂ ಎಂಬ ಆರೋಪ ಕೇಳಿಬಂದಿದೆ. ಥಿಯೇಟರ್ ಮ್ಯಾನೇಜ್ಮೆಂಟ್ಗೆ ವಿಷಯ ತಿಳಿದಿತ್ತು, ಬಟ್ ಅವರು ಪೊಲೀಸರಿಗೆ ಇನ್ಫಾರ್ಮೇಷನ್ನೇ ಕೊಟ್ಟಿದ್ದಿಲ್ಲ. ಸೊ ಇನ್ಫಾರ್ಮೇಷನ್ ಪೊಲೀಸರಿಗೆ ಹೆಚ್ಚಿನ ಭದ್ರತೆಯನ್ನು ನಿಯೋಜಿಸಬಹುದಿತ್ತು. ಸೊ ಇದಲ್ಲದೆ ಥಿಯೇಟರ್ಗೆ ಆಗಮಿಸಿದಂಥ ಅಪಾರ ಜನಸ್ತೋಮ ಹಾಗೂ ಭದ್ರತೆಯ ಕೊರತೆಯಿಂದಾಗಿ ನೂಕುನುಗ್ಗಲು ಉಂಟಾಯಿತು. ಸೊ ಉಸಿರು ಕಟ್ಟುವಿಕೆಯಿಂದ ರೇವತಿ ಸಾವು ಹಾಗೂ ಮಗನ ಗಂಭೀರ ಪರಿಸ್ಥಿತಿಗೆ ಕಾರಣವಾಯಿತು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಲ್ಲು ಅರ್ಜುನ್ ವಿರುದ್ಧ ದಾಖಲಾಗಿರುವಂತಹ ಎಫ್ಐಆರ್ ಅನ್ನು ರದ್ದುಗೊಳಿಸುವಂತೆ ಕೋರಿ ಅಲ್ಲು ಅರ್ಜುನ್ ಡಿಸೆಂಬರ್ 12ರಂದು ತೆಲಂಗಾಣ ಹೈಕೋರ್ಟ್ಗೆ ಮೊರೆ ಹೋದರು. ಸೊ ಮೃತರ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರವನ್ನು ಅಲ್ಲು ಅರ್ಜುನ್ ಘೋಷಿಸಿದ್ದರು. ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.